Hi friends, welcome back to Mane Magalu YouTube channel. ನಾವಿವತ್ತು ಬಜಾರ್ಗೆ ಹೋಗ್ತಾಯಿದ್ದೀವಿ. ನಾನು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಮನೆಯಿಂದ ನಮ್ಮ ಅಕ್ಕ ಮತ್ತು ನಮ್ಮ ಧೀರಜ್ ಬರ್ತಾರೆ. ನಮ್ಮ ಜೀ ಧೀರಜ್ಗೆ ಹುಷಾರಿಲ್ಲ, ಜ್ವರ ಬಂದವಂತೆ. ಅವನು ಸ್ಕೇಟಿಂಗ್ ಕೇಳ್ತಾ ಇದ್ದಾನೆ, ಕೊಡಿಸ್ಬೇಕು ಅಂತ ಹೇಳಿದ್ಲು ನಮ್ಮ ಅಕ್ಕ. ಅದಕ್ಕೆ ನಮ್ಮ ಧೀರಜ್ ಕೂಡ ಬರ್ತಾ ಇದ್ದಾನೆ. ಬನ್ನಿ, ಇವಾಗ ಅವರನ್ನು ಕರ್ಕೊಂಡು ಹೋಗೋಣ.
ನಿಂಗೆ ಏನ್ ಬೇಕು ಹೇಳು. ಆ ಹೇಳಲಿ, ಏನೇನ್ ಬೇಕು ಹೇಳ, ನಿನ್ಗೆಲ್ಲ ಕೊಡ್ಸಮ್ಮ ಇವತ್ತಾಗಿದ್ದಲ್ಲಿ. ಆ ಏನ್ ಬೇಕು?
ಟಾಯ್ಸ್ ಟಾಯ್ಸ್.
ಆ ಏನಂತ? ಟಾಯ್ಸ್. ಟಾಯ್ಸ್, ಯಪ್ಪ ಟಾಯ್ಸ್ ಅಪ್ಪ ಪ್ರತಿ.
ನಾನು ವಾಚನ್ನ ಕೂಡ ಅಲ್ಲಿಗೆ ತೊಗೊಂಡೋಗಿದ್ದೆ. ಚೈನ್ ಕಟ್ ಮಾಡಿಸ್ಬೇಕಿತ್ತಲ್ಲ, ನನಗೆ ದೊಡ್ಡದಾಗುತ್ತೆ, ಮತ್ತು ಅಲ್ಲಿ ಹೋದವಾಗ ಹೆಂಗಿದ್ರು ಬಜಾರ್ಗೆ ಹೋಗ್ತೀವಿ ಅಂತೇಳಿ ನಾನು ತೊಗೊಂಡೋಗಿದ್ದೆ. ನೋಡಿ, ಇವಾಗ ಚೈನ್ ಕಟ್ ಮಾಡಿಸ್ತಾ ಇದ್ದೀನಿ. ನನ್ನ ಕೈಗೆ ಲೂಸ್ ಆಗ್ತಾ ಇತ್ತಲ್ಲ, ಅದಕ್ಕೆ ಕಟ್ ಮಾಡಿಸೋಣ ಅಂತ ಹೇಳಿ ತೊಗೊಂಡೋಗಿದ್ದೆ. ನೋಡಿ, ಕಟ್ ಮಾಡಿಸಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಕೈಗೆ. ನಮ್ಮ ಧೀರಜ್ಗೆ ಅನಿಮಲ್ಸ್ ಬೇಕಂತೆ ಇವಾಗ.
ಅನಿಮಲ್ಸ್, ಬರ್ಡ್ಸಾ ಮತ್ತೆ ಲಯನ್ನು, ಆ ಟೈಪಾ? ಯಾವ ಟೈಪ್? ಯಾವ ಬೇಕಂದ್ರೆ ಅವ
ಬೇಡ ಅಂತ ಹೇಳ್ಬಿಟ್ರೆ ನಾಗತ್ತ.
ತಗ. ಬೇಡ, ಗೊಂಬೆ ತಗ ಧೀರಜ್, ಗೊಂಬೆ.
ಇಲ್ಲ, ಅದಕ್ಕೆ ಇಲ್ಲ ಅಂತ ಹೇಳ್ತಾರೆ.
ದೊಡ್ಡದು ಸ್ವಲ್ಪ.
ಬಾ ಧೀರಜ್, ನಿಂಗೆ ಎಂತದ್ ಬೇಕು ನೋಡ್ ಬಾ ನೀನು. ಧೀರಜ್ ಇಲ್ಲಿ ಬಾ, ಇಲ್ಲಿ ಈ ಕಡೆ ಬಾ ಧೀರು. ನೋಡು, ನೀನು ಮುಂದೆ ಹೋಗ್ ಬಾ. ಎಂತದ್ ಬೇಕು ಅಂತ ನೀನು ನೋಡಿ ಹೇಳು. ಏ ಸೈಕಲ್ ಇವು, ನಿನ್ಗೆ ಏನು ಬೇಕಾಗಿರೋದು?
ಸ್ಕೇಟಿಂಗ್.
ಆ
ಸ್ಕೇಟಿಂಗ್.
ಸ್ಕೇಟಿಂಗ್ ಇಲ್ಲಿ ಇಲ್ಲ, ಅಲ್ಲಿ ಅಲ್ಲೇ ಇದೆ. ಸ್ಕೇಟಿಂಗ್ ಎಲ್ಲಿದೆ?
ಬೇಕಾ?
ಬೇಕಾ ಅದನ್ನು ಬೇಕಾ ಅದನ್ನು ಬೇಕಾ ಅಂದ್ರೆ ಒಂದಕ್ಕೆ ಅಮೌಂಟ್ ಹಾಕಿ.
ಅಲ್ಲಮ್ಮ, ಇದು ತಾಡೋಗಿ ನೀನೇ ನಾನು ದೊಬ್ಬಿ ದೊಬ್ಬಿ ಅದ್ಮೇಲೆ ಇಟ್ಕೊಂಡು ಹೋಗ್ತಿ ಅಷ್ಟೇ, ಸ್ವಲ್ಪ ಹೊತ್ತದ.
ನನಗೆ
ಬ್ಯಾಗ್ ಇಟ್ಟು ಓಡು.
ಇದು ಬೇಕು.
ಆಯ್ತು, ನಿನ್ನ ಇಚ್ಛೆ. ಮನೆ ತಿರುಗಾಡಕ ನಡೀತದೆ ಸ್ವಲ್ಪ ದೊಡ್ಡ ಮನೆ ಇದ್ರಿಗೇನ.
ಮನೆಗೆ ತಿರ್ಗಾಡಕ್ಕ. ಹಾಂ ಬಾ. ಹಾಂ ಪ್ರಾಕ್ಟೀಸ್, ಟ್ರಯಲ್ ಟ್ರಯಲ್ ಮಾಡ್ತಾ ಇದ್ದಾನೆ ಧೀರಜ್. ಏ ನೋಡು ಅಕ್ಕ. ಹಾಂ ಬಾ ಜಲ್ದಿ ಜಲ್ದಿ. ಹಾಂ ವಾಪಸ್ ಬಾ, ವಾಪಸ್. ಹಾಂ ಗುಡ್ ಬಾಯ್. ಕಾಲು ಸಾಕೆತ್ತು. ಕೊಡ್ಸಿದ್ರೆ ಬಜಾರ್ನಾಗೆಲ್ಲ ಓಡಾಡ್ತಾನೆ. ಇವಾಗ ಕಾಲು ಐತೈತ್ ನೋಡು.
ಫಸ್ಟ್ ಅಲ್ಲ.
ಧೀರಜ್ ಬೇಕಾ? ಏ ಏನು ಮಾಡ್ತೀವಿ ಬಿಡ, ಜಾಸ್ತಿ ರೇಟ್ ಅಂತೆ ಅದು. ಹಾಂ ಬೇಕಾ? ಬಜಾರ್ನಾಗೆಲ್ಲ ಅಣ್ಣ ಇವತ್ತು ಹಿಂಗೆ ಓಡಾಡ್ತಾನೆ ನಮ್ಮ ಮನೆಗೆ ಹೋಗವ್ರಿ ಧೀರಜ್. ಧೀರಜ್ ಎರಡು ಕಾಲ ಅದ್ರ ಮೇಲೆ ಇಡು, ಅಮ್ಮ ದಬ್ಬುತ್ತಾಳ.
ದಿನ ಉಟ್ಕೊಂಬಿಡು ಅದಕ್ಕೆ.
ಹೋಗೋದಿಲ್ಲ ಅದು.
ಇದು ಬೇರೆ.
ಇದು ಗೋಲ್ಡ್,
ಗೋಲ್ಡ್.
ಇದು ಬೇರೆ ನೋಡಿ, ಇದು ಇದು ಥರ ಐತೆ.
ಅಲ್ಲ ಮಸುಮು,
ಅಂದ್ರೆ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ.
ಅದೇ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ. ಓ ಯಾರಿಲ್ಲ ಹಂಗಾರೆ.
ಅದೊಂದು ಬ್ಲೌಸ್ ಪೀಸ್ ಐತೆ, ಕೊಡಂತ ಕೊಡ ಹೋಗ್ಲಿ. ಒಂದ
ನಮ್ಮಮ್ಮ ಗೋಲ್ಡ್ ಶಾಪಲ್ಲಿ ಗೋಲ್ಡ್ ಸ್ಕೀಮ್ ಹಾಕಿದ್ಲು. ಅದು ಮುಗಿದು ತ್ರೀ ಫೋರ್ ಮಂತ್ಸ್ ಆಗಿತ್ತು ಆಲ್ರೆಡಿ. ನಮ್ಮಮ್ಮ ಅವತ್ತಿಂದ ಕರಿತಾನೇ ಇದ್ಲು ನಮ್ಮನ್ನು, ಬನ್ನಿ ಹೋಗಿ ಏನಾದರೂ ತೊಗೊಂಡು ಬರೋಣ ಅಂತೇಳಿ. ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ ಅಂತೇಳಿ ಹೋಗಿರಲಿಲ್ಲ. ಇವಾಗ ಹೋಗಿದ್ವಲ್ಲ ಅಂತೇಳಿ ಹಂಗೆ ಏನಾದರೂ ತೊಗೊಂಡು ಬರೋಣ ಅಂತ ಹೋದ್ವಿ. ಏನು ತಗೋಬೇಕು ಅಂತ ಮನೆಯಲ್ಲೇ ಏನು ಅಂದ್ಕೊಂಡಿಲ್ಲ, ಹಂಗೆ ಹೋಗಿ ಶಾಪಲ್ಲಿ ನೋಡಿ ಯಾವುದಾದ್ರೂ ಇಷ್ಟ ಆದರೆ ತೊಗೊಂಡು ಬರೋಣ ಅಂತ ಹೋದ್ವಿ. ಎಲ್ಲವುದು ನೋಡ್ತಾ ಇದ್ದೀವಿ ಇವಾಗ, ಯಾರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ತೊಗೊಳೋಣ ಅಂತೇಳಿ. ನಮ್ಮ ಅಕ್ಕ ಇಯರಿಂಗ್ಸ್ ತೊಗೊತಾಳಂತೆ ನಮ್ಮ ದೀಪ್ತಿಗೆ, ಅದನ್ನೇ ನೋಡ್ತಾ ಇದ್ಲು. ನಾನು ನೆಕ್ಲೆಸ್ ನೋಡ್ತಾ ಇದ್ದೆ. ನನಗೂ ಯಾವುದು ಇಷ್ಟ ಆಗಲಿಲ್ಲ. ನನಗೆ ಈ ಗುಂಡಿನ ಸರ ಇದೆ ಅಲ್ವಾ, ಅದು ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ತೊಗೋಬೇಕು ತೊಗೋಬೇಕು ಅಂತ ಹೇಳಿ. ಅದನ್ನೇ ಕೇಳ್ತಾ ಇದ್ದೆ. ಅವರು ಲೂಸ್ ಕೊಡಲ್ಲ ಗುಂಡು, ಫುಲ್ ಸರನೇ ತೊಗೋಬೇಕು ಅಂತ ಹೇಳಿದರು. ನನ್ನ ಹತ್ರ ಮೆರೂನ್ ಕಲರ್ ಬೀಡ್ಸ್ ಇದ್ದಾವೆ, ಅದಕ್ಕೆ ಆ ಗುಂಡು ಬೇಕು ಕೇಳ್ತಾ ಇದ್ದೆ ಅವ್ರಿಗೆ ಕೊಡಿ ಅಂತ ಹೇಳಿ. ಇಯರಿಂಗ್ಸ್ ಸಹ ನೋಡಿದೆ, ನನಗೆ ಯಾವುದು ಇಯರಿಂಗ್ಸ್ ಇಷ್ಟ ಆಗಲಿಲ್ಲ. ಲಾಸ್ಟಿಗೆ ಅದೇ ಗುಂಡಿನ ಸರ ಇತ್ತಲ್ವ, ನಾನು ಆರ್ಡ್ರ್ ಕೊಟ್ಟು ಬಂದೆ. ಅಂದರೆ ಟೂ ಮಂತ್ಸ್ ಆಗುತ್ತೆ ಅಂತೆ ಅವರು ಅವ್ರು ಮಾಡಿಸಿ ನಮಗೆ ಕೊಡೋಕ್ಕೆ. ಅದಕ್ಕೆ ನಾನು ಟ್ವೆಂಟಿ ಪೀಸ್ ಗೂಡ್ ಗುಂಡನ್ನ ಮಾಡಿ ಕೊಡಿ ನನಗೆ, ಟೂ ಮಂತ್ಸ್ ಆದರೂ ಪರವಾಗಿಲ್ಲ ಅಂತೇಳಿ ಅದನ್ನೇ ಆರ್ಡ್ರ್ ಕೊಟ್ಟು ಮನೆಗೆ ಬಂದ್ವಿ. ಇನ್ನು ಇವತ್ತೇ ನಾನು ವಾಪಸ್ ಬೆಂಗಳೂರಿಗೆ ಸಹ ಹೋಗಬೇಕು. ನಮ್ಮಕ್ಕ ನಮ್ಮ ಮನೆಗೆ ಬನ್ನಿ ಊಟಕ್ಕೆ ಇವತ್ತು ಅಂತ ಹೇಳಿದ್ಲು. ಇನ್ನು ಅಲ್ಲಿಂದ ಸೀದಾ ಬಜಾರಿಂದ ನಮ್ಮ ಅಕ್ಕ ಮನೆಗೆ ಹೋದ್ವಿ ನಾವು ಇನ್ನೆಲ್ಲರೂ, ನಾನು ನಮ್ಮಮ್ಮ.
ಚಿದೀಪ್ ಅದು ಮುರಿದೋಗೋದಿಲ್ಲ ನೀನು ಹಂಗೆ ಮಾಡಿದರೆ. ನೀಟಾಗಿ ಆಡ್ಬೇಕು ಅದನ್ನು, ಹಂಗೆಲ್ಲ ಮಾಡಬಾರ್ದು. ಇಷ್ಟ ಆಯ್ತಾ ನಿಂಗೆ ಧೀರಜಿಂದದು? ಚೆನ್ನಾಗೈತಲ್ಲ? ಕಾಲು ನೋವೆಲ್ಲ ಹೋಗ್ಬಿಟ್ಟದಕ್ಕಿ ಹುಡುಗ ಇವಾಗ ನೋಡಕ್ಕೆ. ಕೈ ಕೈ ತೆಗಿ ಧೀರಜ್, ಬೀಳ್ತಿಗೆ ಚಿದೀಪ್.
ಹಾಯ್.
ನಮ್ಮಮ್ಮ ಮತ್ತು ಅವರಮ್ಮ ಇಲ್ಲಿ ಮಾತಾಡ್ಕೊಂತ ಕೂತಿದ್ದಾರೆ ನೋಡಿ ಇವರಿಬ್ಬರು.
ಏನು ಮಾಡ್ತೀ ಅಡುಗೆ?
ಚಿಕನ್.
ಚಿಕನ್ ಮತ್ತೆ
ದೋಸೆ.
ರೈಸ್ ಇಲ್ಲ? ಕಲರ್ ರೈಸಾ? ಹಾಂ, ವೈಟ್ ರೈಸ್, ಕಲರ್ rice ಮಾಡು, ಪ್ಲೇನ್ ಪಲಾವ್ ಮಾಡು.
ವೈಟ್ ರೈಸ್.
ಯಾಕಪ್ಪ ಮಕ್ಕಮುಟ್ಟಿಗೆ
ಸುಮ್ಕೆ.
ನಿದ್ದೆ ಬಂತಾ? ಓಡಾಡಿ ಓಡಾಡಿ ಊಟ ಮಾಡೋದಿಲ್ಲ ರಾತ್ರಿ? ಯಾವಾಗ? ಬಾ ಹೋಗನ್ ಬಾ, ಹೊರಗೋನ್ ಬಾ ನೀನ್.
ನಮ್ಮ ಧೀರಜ್ಗೆ ಜ್ವರ ಬಂದಿದ್ವು, ಅವ್ನು ಮಲಗಿದ್ದ. ನಮ್ಮದೆಲ್ಲ ಊಟ ಆಯಿತು. ಇವಾಗ ನಾವು ನಮ್ಮ ಮನೆಗೆ ಹೋಗಬೇಕು. ನಾನು ಅಲ್ಲಿಂದ ಬೆಂಗಳೂರಿಗೆ ಹೋಗ್ತೀನಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರ, ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ದೀಪ್ತಿ ಇವೇ ಇಯರಿಂಗ್ಸ್ ತೊಗೊಂಬಂದಿದ್ದವ್ರು.